ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಅದೇನೆಂದರೆ, ಮನುಷ್ಯ ಜೀವಂತವಾಗಿದ್ದರೂ ಹೃದಯ ನಿಲ್ಲಬಹುದಾ? ಇದು ಕಲ್ಪನೆಯೋ ಅಥವಾ ನಿಜವೋ? ಬನ್ನಿ ತಿಳ್ಕೊಳ್ಳೋಣ. ಈ ವಿಷಯನ ನಂಬೋದು ತುಂಬಾ ಕಷ್ಟ. ನೀವು ಯಾರನ್ನಾದ್ರೂ ಬದುಕಿರುವಂತೆ ನೋಡಿರ್ತೀರ, ಆದರೆ ಅವ್ರ ಹೃದಯ ಈಗಾಗಲೇ ನಿಂತಿರಬಹುದು ಅನ್ನೋದು ಕಲ್ಪನೆಗೆ ಬರುತ್ತಾ? ಹೌದು, ವೈಜ್ಞಾನಿಕವಾಗಿ ಇದು ಸಾಧ್ಯ. ಯಾರಾದರೂ ನಿದ್ದೆಯಲ್ಲಿದ್ದಾಗ ಅಥವಾ ಮೂರ್ಛೆಯಿಂದ ಕುಸಿದಾಗ ಅವರ ಹೃದಯ ನಿಂತೇ ಹೋಗಿದೆ ಎಂಬ ಸುದ್ದಿ ಕೇಳಿರ್ತೀರ. ಆದರೆ ಒಂದು ಪ್ರಶ್ನೆ, ಹೃದಯ ಹೋರಾಟ ನಿಲ್ಲಿಸಿದರೂ ಜೀವ ಸಾಗಬಹುದಾ? ಇದು ಕೇಳೋಕೆ ಅಸಾಧ್ಯ ಎನಿಸಬಹುದು, ಆದರೆ ವಿಜ್ಞಾನ ಏನು ಹೇಳುತ್ತೆ ಗೊತ್ತಾ? ಹೃದಯ ನಮ್ಮ ದೇಹದ ಪ್ರಮುಖ ಭಾಗ. ಅದು ಪ್ರತಿದಿನವೂ ಸುಮಾರು ಒಂದು ಲಕ್ಷ ಬಾರಿ ಬಡಿತ ಮಾಡುತ್ತೆ. ಪ್ರತಿದಿನ ಸುಮಾರು ಏಳು ಸಾವಿರ ಲೀಟರ್ ರಕ್ತವನ್ನು ಶರೀರದ ಎಲ್ಲ ಭಾಗಗಳಿಗೂ ಹರಿಸುತ್ತೆ. ಇದರಿಂದ ದೇಹದ ಪ್ರತಿಯೊಂದು ಅಂಗಕ್ಕೂ ಆಕ್ಸಿಜನ್ ಮತ್ತು ಪೋಷಕಾಂಶ ಸಿಗುತ್ತೆ. ಹೃದಯ ನಿಂತರೆ ಈ ಸಿಸ್ಟಮ್ ಬ್ಲಾಕ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ಸಾವು ಅಂತ ನಂಬಿದ್ದೇವೆ. ಚಿತ್ರಗಳಲ್ಲಿ ನಾವು ನೋಡೋದೇ ಹೀಗೆ, ಹೃದಯ ನಿಲ್ಲುತ್ತೆ ಎಂದರೆ ಸಾವು ಅಂತ. ವೈದ್ಯಶಾಸ್ತ್ರದಲ್ಲಿ ಇದಕ್ಕೆ Suspended Animation ಅಂತ ಕರೀತಾರೆ. ಅಂದರೆ ವ್ಯಕ್ತಿಯ ದೇಹದ ಎಲ್ಲ ಕ್ರಿಯೆಗಳು ನಿಂತಂತಾಗಿದ್ದರೂ ಅವನು ಜೀವಂತವಾಗಿರಬಹುದು. ಒಂದು ಸತ್ಯ ಘಟನೆ ಹೇಳ್ತೀನಿ ಕೇಳಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಮೆರಿಕದ ಅಥರ್ನಾವೆ ಎಂಬ ಹುಡುಗಿ ತೀವ್ರ ಹಿಮದ ವಾತಾವರಣದಲ್ಲಿ ದುರಂತಕ್ಕೊಳಗಾಗಿದ್ದಳು. ಅವಳ ಹೃದಯವು ನಲವತ್ತೈದು ನಿಮಿಷಗಳ ಕಾಲ ಸಂಪೂರ್ಣ ನಿಂತಿತ್ತು. ಆದರೂ ವೈದ್ಯರು ತಕ್ಷಣ C P R ಕೊಡಲು ಶುರು ಮಾಡಿದ್ದರು. ಆಕೆ ನಿಧಾನವಾಗಿ ಬದುಕಿಗೆ ಬಂದಳು. ಇದು ವೈದ್ಯಕೀಯ ಇತಿಹಾಸದಲ್ಲೇ ಒಂದು ವಿಚಿತ್ರದ ಘಟನೆ. ನಮ್ಮ ಮೆದುಳಿಗೆ ಅತಿ ನಿಖರವಾಗಿ ಆಕ್ಸಿಜನ್ ಅವಶ್ಯಕತೆ ಇದೆ. ಹೃದಯ ನಿಂತು ನಾಲ್ಕು ನಿಮಿಷವಾದರೂ ಆಕ್ಸಿಜನ್ ಇಲ್ಲದಿದ್ದರೆ ಮೆದುಳಿಗೆ ಹಾನಿ ಸಂಭವಿಸಬಹುದು. ಆದರೆ ತಂಪಾದ ವಾತಾವರಣದಲ್ಲಿ ದೇಹದ ಎಲ್ಲ ಕ್ರಿಯೆಗಳು ನಿಧಾನವಾಗಿರುತ್ತವೆ. ಈ ಸ್ಥಿತಿಯನ್ನು ಹೈಬರ್ನೇಟ್ ಮೋಡ್ ಅಥವಾ ಸಸ್ಪೆನ್ಷನ್ ಆಫ್ ಲೈಫ್ ಅಂತಾನೂ ಕರೆಯುತ್ತಾರೆ. ಮನುಷ್ಯನ ದೇಹದಲ್ಲಿ ಇನ್ನೂ ಅನೇಕ ರಹಸ್ಯಗಳು ಬಾಕಿ ಇವೆ. ಹೃದಯ ನಿಂತರೂ ಜೀವ ಉಳಿಯಬಹುದು ಅನ್ನೋದರ ಅರ್ಥ ನಾವು ಜೀವ ಮತ್ತು ಸಾವು ಇವೆರಡರ ನಡುವೆ ನಿಂತಿರುವ ಹುಡುಕಾಟದಲ್ಲಿದ್ದೇವೆ. ಇದೊಂದು ವಿಜ್ಞಾನ ಹಾಗೂ ನಂಬಿಕೆಯ ನಡುವಿನ ಸೇತುವೆ. ನೀವು ಹೇಗೆ ಈ ವಿಚಾರವನ್ನು ನೋಡ್ತೀರಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಇಂಥ ಮತ್ತಷ್ಟು ಆಘಾತಕಾರಿ ಸತ್ಯಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.